ಎಲ್ಲಿಗೂ ಹೋಯ್ತು ಸ್ವಾಮಿ? ಏನ್ ಮಾಡಿದ್ರಿ ಸ್ವಾಮಿ ನೀವು? ಮಿನಿಸ್ಟರ್ಗಳು 2004ರ ಹಿಂದೆ ಯಾವುದೇ ಒಂದು ಮಿನಿಸ್ಟರ್ಗೆ ಮನವಿ ತಲುಪಿದ ತಕ್ಷಣ ಆ ಮನವಿಗೆ ಏನಾಗಿದೆ ಅನ್ನೋದನ್ನ ತಿಳ್ಕೊಂತಾ ಇದ್ರು. ಆಗನ ಮಿನಿಸ್ಟರ್ಗಳು, ಈಗಿನ ಮಿನಿಸ್ಟರ್ಗಳು ಅದು ಬೇಕಾಗಲೇ ಇಲ್ಲ. ಯಾಕಂದ್ರೆ ನಿಮ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ನೀವು ಅಧಿಕಾರಿಗಳು ಏನ್ ಹೇಳ್ತೀರ, ಕುಣಿಯಾಕಿದ್ದೀರಾ ನೀವು ಅಷ್ಟೇ. ಅಧಿಕಾರಿಗಳ ಕಟ್ಟಿರುವ ಗೆಜ್ಜೆಗಳಿಗೆ ಮಿನಿಸ್ಟರ್ ಕುಣಿಯೋ ಲೆಕ್ಕಕ್ಕೂ ಬಂದಾಗಿದೆ. ಇದು ಸೇಮ್ ಅಧಿಕಾರಿಗಳ ಭ್ರಷ್ಟಾಚಾರವನ್ನ ತುಂಬಿ ತುಳಿತಾ ಇದೆ. DS madam ತಿಳ್ಕೊಂಡ್ರೆ 6 ತಿಂಗಳಿಂದ ಯಾವುದು ಬರ್ಲಾಕ್ಲಿಲ್ಲ. ಯಾಕೆ ಸಂಬಳ ತಗೊಂಡಿಲ್ವ 6 ತಿಂಗಳಿಂದ ಮೇಡಮ್? ಮೇಡಮ್ 6 ತಿಂಗಳಿಂದ ಸಂಬಳ ತಗೊಂಡಿಲ್ಲೇನಪ್ಪ? ಸಾರ್ವಜನಿಕರೇ, ಇದು ನಮ್ಮ ಪರಿಸ್ಥಿತಿ. ಇವತ್ತು ನಮ್ಮ ಸೈನಿಕರು ನಾವೆಲ್ಲ ಸರಿ ಈ ನೆಲದಲ್ಲೇ ಅವರು AC chair, Bisleri ನೀರು, ಇಲ್ಲಿ ಏನು ಧೂಳಲ್ಲಿ ಕಲ್ಲು ಮೇಲೆ ನಾವು ಮಲಗೋದು. ಯಾವ ಮಟ್ಟಕ್ಕೆ ಬಂತಪ್ಪ ಇದು? ಈ ಅಧಿಕಾರಿಗಳಿಗೂ ಏನು ಏನು ರಕ್ತ ಏನು ಕದ್ಲೋದು ಕೂಡ ಇಲ್ಲ ಅವ್ರಿಗೆ, ಎಪ್ಪು ಕಟ್ಟದಂಗ ಆಗೋಗಿದೆ. ನೀವು ಹೋರಾಟ ಮಾಡ್ಕೊಂಡು ಮಾಡ್ಕೊಳ್ರಿ, ನಾವು ಮಾಡ್ಕೊಂಡದ್ ನಾವು ಮಾಡ್ಕೊಂತೀರ ಅನ್ನೋ ಮಟ್ಟಕ್ಕೆ ಕೊಟ್ಟೋಗಿದೆ. ಇದಷ್ಟು ಸರಿಯಲ್ಲ, ಇದು ಸರಿ ಹೋಗ್ಲೇಬೇಕು. ನಾವು ಯಾವುದಕ್ಕೂ ಇದ್ರಲ್ಲ ಬೆದ್ರಲ್ಲ ಜಗಲ್ಲ ಅಂತ ಹೇಳೇ ಬಿಟ್ಟಿದ್ದೀನಿ ಅವಾಗಲೂ. ನಾವು ಸೈನಿಕರು, KRS ಸೈನಿಕರು ಒಬ್ರಿದ್ರು ಒಂದೇ ಸ್ಟ್ಯಾಂಡು, 100 ಜನ ಇದ್ರು ಒಂದೇ ಸ್ಟ್ಯಾಂಡು. ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕು, ಅಧಿಕಾರಿಗಳು ಚಳಿ ಬಿಟ್ಟು ಕೆಲಸ ಮಾಡಬೇಕು. ಇಷ್ಟೇ ನಮ್ಮ ಬೇಡಿಕೆ. ನಾವು ಬಂದಿರೋದು ನಮ್ಮದು ಯಾವುದೇ ಇಷ್ಟೂ ಜನಗಳಲ್ಲಿ ನಮ್ಮದು ಓನ್ ಆಗಿರುವ ಕೆಲಸ ಯಾವುದೂ ಇಲ್ಲ,
ಒಬ್ಬರದ್ದು ಇಲ್ಲ.
ಒಬ್ಬರದು ಇಲ್ಲ. ನಮ್ಮದು ನಂದ ಆನೇಕಲ್ ತಾಲೂಕಲ್ಲಿ ಯಾರನ್ನ ಹುಡ್ಕೊಳ್ರಿ ಸ್ವಾಮಿ, ಒಂದು ಗುಂಟೆ ಜಮೀನಿಲ್ಲ, ಒಂದೇ ಒಂದು ಗುಂಟೆ ಜಮೀನಿಲ್ಲ. ನಂದು ಯಾವುದೇ ರೀತಿಯಲ್ಲಿ ಬೇಕಾಗಿಲ್ಲ. ಅರ್ಥ ಆಯ್ತಾ? ನನಗೆ ಒಂದೇ ರೀತಿಯಲ್ಲಿ ಭ್ರಷ್ಟಾಚಾರದ ಇಲ್ಲದೆ ಕೆಲಸ ಆಗಬೇಕಷ್ಟೇ ನನ್ನ ಬೇಡಿಕೆ ಅಂತ ಹೇಳ್ಬೋದು.
ವೀಕ್ಷಕರೇ ನಮಸ್ಕಾರ. ಇವತ್ತು ಏನು ಈ ಜಿಲ್ಲಾ ಪಂಚಾಯತಿ ಬಗ್ಗೆ, ಈ DS Anita ಅವರವ್ರ ಬಗ್ಗೆ ನಮ್ಮ ಮಹೇಶ್ ರೆಡ್ಡಿ ಅವರು ಮತ್ತೆ ನಮ್ಮ ತಂಡ ಏನು ಇಲ್ಲಿ ಕುತ್ಕೊಂಡು ಧರಣಿ ಮಾಡ್ತಾ ಇದೀವಿ, ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಈ ಅನಿತಾ ಮೇಡಮ್ ಅವರು ಬರ್ತಾರೆ, ಸೀಟಲ್ಲಿ ಕುತ್ಕೊಂಡು ಅವ್ರಿಗೆ ಊಟ, ತಿಂಡಿ, ನೀರು, ಜ್ಯೂಸು ಪ್ರತಿಯೊಂದನ್ನು ಅವ್ರ ಟೇಬಲ್ಗೆ ತಂದುಕೊಡೋ ರೀತಿಯಲ್ಲಿ ಇಲ್ಲಿ ಕೆಲಸದವ್ರನ್ನ ಇಟ್ಕೊಂಡಿರ್ತಾರೆ. ಅವರು ಒಂದು ಬೆಲ್ ಹೊಡೆದ್ರೆ ಒಂದು ಜ್ಯೂಸು, ಒಂದು ಬೆಲ್ ಹೊಡೆದ್ರೆ ಊಟ, ಅವ್ರು ಬೆಲ್ ಹೊಡೆದ್ರೆ ನೀರು, ಈ ರೀತಿ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ ನಮ್ಮ ಸರ್ಕಾರದ, ನಮ್ಮ ಸಾರ್ವಜನಿಕರ ಹಣದಲ್ಲಿ. ನಾನು ಹಲವಾರು ಬಾರಿ ಇದ್ರ ಬಗ್ಗೆ ಸುಮಾರು ಒಂದು 2 ವರ್ಷದಿಂದ ಕೂಲಂಕುಷವಾಗಿ ಪತ್ರಗಳ ಮುಖಾಂತರ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡತೋಗೂರು ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಕೋಟ್ಯಾಂತರ ರೂಪಾಯಿ, 1 ರೂಪಾಯಿ 2 ರೂಪಾಯಿ ಅಲ್ಲ, ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರದ ಬಗ್ಗೆ ದಾಖಲೆಗಳ ಮುಖಾಂತರ ನಾನೇ ದಾಖಲೆಗಳನ್ನ ಕಲೆಕ್ಟ್ ಮಾಡಿ ನಾನೇ ಅದನ್ನ ಸರಿ ಪರಿಶೀಲನೆ ಮಾಡಿ ಎತ್ಕೊಬಂದು ಇವರಿಗೆ ಕಂಪ್ಲೇಂಟ್ಗಳು ಕೊಟ್ಟರು ಇದುವರೆಗೂ ಯಾವುದೇ ಒಂದು ಕ್ರಮ ತಗೊಂಡಿಲ್ಲ. ಇದು ನಮ್ಮ ಪಕ್ಷದ ಲೆಟರ್ಗಳ ಮುಖಾಂತರ ಕೊಟ್ಟಿರ್ತೀನಿ, ಯಾವುದೇ ಒಂದು ಹಿಂಬರಹಗಳು ಕೊಟ್ಟಿರಲ್ಲ ಇವರು. ಯಾಕಂದ್ರೆ ಈ PDO ಕಾರ್ಯದರ್ಶಿಗಳನ್ನ ಏನು ಬೆಳೆಸ್ಕೊಂಡು ಅವ್ರು ಕೊಡೋ ಲಂಚನ ತಗೊಂಡು ಅವರು ನಮ್ಮ ಹೊಟ್ಟೆ ಮೇಲೆ ಹೊಡೆದು ಲೂಟಿ ಮಾಡ್ತಾರೆ. ಅವ್ರು ಎತ್ಕೊಂಡ್ಬಂದು ಇಂಥ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಕೊಟ್ಟು ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಕೊಟ್ಟು ಇವರು ಅವ್ರನ್ನ ಉಳಿಸ್ಕೊಳ್ಳೋಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈ ಅನಿತಾ ಅವ್ರವ್ರ ಮೇಲೆ ಮತ್ತೆ EO ಬಿಂದು ಅವರವ್ರ ಮೇಲೆ,
Anita madam, Anita madam, Anita madam,
ಅದೇ ಅನಿತಾ ಮೇಡಮ್ ಅವ್ರ ಮೇಲೆ, EO ಬಿಂದು ಅವ್ರ ಮೇಲೆ ಇಬ್ಬರ ಮೇಲೇನು
Bindu madam.
CO Lata Kumari ಅವರಿಗೆ ನೇರವಾಗಿ ಕಂಪ್ಲೇಂಟ್ನ ದೂರು ದಾಖಲಿಸಿದ್ದೀನಿ. ಇವಾಗ 28-11-2024ರಲ್ಲಿ. ಇದುವರೆಗೂ ಇದಕ್ಕೆ ಒಂದೇ ಒಂದು ಕ್ರಮ ತಗೊಂಡಿಲ್ಲ, ಇದುವರೆಗೂ ಇದಕ್ಕೆ ಒಂದು ಹಿಂಬರಹ ಕೊಟ್ಟಿಲ್ಲ. ಮತ್ತೆ ನಮ್ಮ ದೊಡ್ಡತೋಗೂರು ಗ್ರಾಮ ಪಂಚಾಯಿತಿ ಇದ್ದಾಗ, ಪಟ್ಟಣ ಪಂಚಾಯತಿಗೆ ಮುಂಚೆ ಆ ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿರುವಂತಹ ದಾಖಲೆಗಳ ಸಮೇತ ಅಲ್ಲಿ ಸಭಾ ನಡವಳಿನ ತಿದ್ದಿ ಏನು ಅಕ್ರಮವಾಗಿ ನೇಮಕಾತಿ ಮಾಡಿರುವಂತಹ ಸಿಬ್ಬಂದಿಗಳ ಮೇಲೆ ಎಲ್ಲ ವಿತ್ ದಾಖಲೆಗಳ ಸಮೇತ ಪರಿಶೀಲನೆ ಮಾಡಿ ಎತ್ಕೊಂಡ್ಬಂದು ಸರ್ಕಾರಕ್ಕೆ ಮತ್ತೆ ರಾಜ್ಯ ಪಂಚಾಯತಿಗೆ ಮತ್ತೆ ಜಿಲ್ಲಾ ಪಂಚಾಯತಿಗೆ ಮತ್ತೆ ತಾಲೂಕು ಪಂಚಾಯತಿಗೆ ಏನು ದೂರುಗಳನ್ನ ಸಲ್ಲಿಸಿರ್ತೀವಿ, ಇದುವರೆಗೂ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಇದ್ರ ಬಗ್ಗೆ ನಮ್ಮ ಪೆಟ್ರೋಲ್ ಹಾಕೊಂಡು ನನ್ನ ಹಣನ ಖರ್ಚು ಮಾಡಿಕೊಂಡು ನಾನು ನನ್ನ ಕೆಲಸ ಕಾರ್ಯಗಳನ್ನ ಬಿಟ್ಟು ಇಲ್ಲಿ ಬಂದು ಹಲವಾರು ಬಾರಿ ಕೇಳಿದ್ರು ಸುಮಾರು ವಿಡಿಯೋಗಳು ಓಡಿದಾವೆ ನನ್ನ KRS Karnataka ರಾಷ್ಟ್ರ ಸಮಿತಿ ಪೇಜ್ನಲ್ಲಿ. ಆ ವಿಡಿಯೋಗಳಿಗೂ ಸ್ಪಂದಿಸ್ತೀರಾ, ನಮಗೆ ಊರಾಪೆ ಉತ್ತರಗಳನ್ನ ಕೊಟ್ಟು ನಮ್ಮ ಮಹೇಶ್ ರೆಡ್ಡಿ ಅವರು ಹೇಳ್ದಂಗೆ ಕಣ್ಣೀರ್ನ ಒರೆಸಿ ಕಳಿಸ್ತಾರೆ. ಅವರು ಹೊಟ್ಟೆ ತುಂಬಿಸ್ಕೊಳ್ಳೋಂಥ ಕೆಲಸಗಳು ಮಾಡ್ತಾ ಇದ್ದಾರೆ ನಮ್ಮ ಕಣ್ಣೀರ್ನ ಒರೆಸಿ. ಇಂಥ ಅಧಿಕಾರಿಗಳು ನಮಗ್ ಬೇಕಾ? ದಯವಿಟ್ಟು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ಸಾರ್ವಜನಿಕರು ಎಚ್ಚೆತ್ಕೊಳ್ಳಿ. ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಈಗಿಂದೀಗಲೇ ಮೇಲಧಿಕಾರಿಗಳಾದಂತಹ ಪ್ರತಿಯೊಬ್ಬರನ್ನು ಇದರಲ್ಲಿ ಶಾಮೀಲಾಗ್ದಿರ ನೀವು ಕೆಲಸ ಮಾಡಿ ಇಂಥ ಭ್ರಷ್ಟರನ್ನ ಇಲ್ಲಿಂದ ಆಚೆಗೆ ಕಳಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಇಷ್ಟೊತ್ತು ನಮ್ಮ ಮಹೇಶ್ ರೆಡ್ಡಿ ಅವರು ಎಷ್ಟೆಷ್ಟು ಸಮಸ್ಯೆಗಳನ್ನ ಹೇಳಿದ್ರು ಆನೇಕಲ್ ತಾಲೂಕು ಬಗ್ಗೆ. ನಾವು ಏಕೆಂದ್ರೆ ಆನೇಕಲ್ ತಾಲೂಕು ಬೆಂಗಳೂರು ದಕ್ಷಿಣ ಇರ್ಬೋದು, ಮತ್ತೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ 8 ಕ್ಷೇತ್ರ ನಮ್ಮ ವ್ಯಾಪ್ತಿಗೆ ಬರೋದ್ರಿಂದ ನಾವಿದು ಪ್ರತಿಯೊಂದು ಕ್ಷೇತ್ರವನ್ನು, 8 ಕ್ಷೇತ್ರವನ್ನು ನಾವು ಪ್ರಶ್ನೆ ಮಾಡೋ ಅಧಿಕಾರ ನಮಗಿದೆ. ಹಾಗಾಗಿ ಯಾವುದೇ ಒಬ್ಬ PDO ಕಾರ್ಯದರ್ಶಿಗಳು ಏನು ಈ ಲೂಟಿ ಹೊಡಿತಾ ಇದ್ದಾರೆ, ಲೂಟಿಕೋರರಾಗಿದ್ದಾರೆ, ಈ ಪ್ರತಿಯೊಂದು ಬೋರ್ಡ್ಗಳಿರ್ಬೋದು, ಸಂತೆಗಳಿರ್ಬೋದು, ಮತ್ತೆ ನಮ್ಮ ಗ್ರಾಮದ ಕಾಮಗಾರಿಗಳಲ್ಲಿರ್ಬೋದು, ಕಸದಲ್ಲಿರ್ಬೋದು, ಮತ್ತೆ ಈ ಕುಡಿಯುವ ನೀರು ನೈರ್ಮಲ್ಯ ನೀರಿನ ವ್ಯವಸ್ಥೆಯಲ್ಲಿರ್ಬೋದು, ಇದಕ್ಕಂತ ಇವ್ರಿಗೆ 15ನೇ ಹಣಕಾಸಲ್ಲಿ ಇವ್ರಿಗೆ ಅನುದಾನ ಬಂದಿರುತ್ತೆ. ಅನುದಾನನ ಕರೆಕ್ಟಾಗಿ ಇವರು ಬಳಸ್ಕೊಂತ ಇದ್ದಾರಾ? ಆ ಅನುದಾನನ ಕರೆಕ್ಟಾಗಿ ಎಲ್ಲ ವ್ಯವಸ್ಥೆಗೆ ಬಳಸ್ಕೊಂತ ಇದ್ದಾರಾ? ಇವರು ಎಲ್ಲ ವ್ಯವಸ್ಥೆಯನ್ನು ಸಾರ್ವಜನಿಕರಿಗೆ ಕೊಟ್ಟು ಇವರು ದೇವ್ರ ತರ ಸೀಟಲ್ಲಿ ಕೂತಿದ್ದಾರಾ ಅನ್ನೋದು ಒಂದು ನನ್ನ ಪ್ರಶ್ನೆ. ಇವರು ಯಾವುದೇ ರೀತಿಯ 15ನೇ ಹಣಕಾಸನ್ನ ಬಳಸ್ತಾ ಇಲ್ಲ, ಯಾವುದೇ ರೀತಿ ನೀರಿನ ಸೌಲಭ್ಯ ಕೊಡ್ತಾ ಇಲ್ಲ, ಯಾವುದೇ ರೀತಿ ರಸ್ತೆ ಸೌಲಭ್ಯ ಕೊಡ್ತಾ ಇಲ್ಲ, ಯಾವುದೇ ರೀತಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಳಚರಂಡಿ ಆಗಿರ್ಬೋದು, ಡ್ರೈನ್ ಆಗಿರ್ಬೋದು, ಇದರ ವ್ಯವಸ್ಥೆ ಕೊಡ್ತಾ ಇಲ್ಲ. ಎಲ್ಲ ಪ್ರತಿಯೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನೀವು ಹೋಗ್ಬಿಟ್ಟು ನೋಡ್ರಿ. ಮತ್ತೆ ಕುಡಿಯೋ ನೀರು ನೈರ್ಮಲ್ಯಕ್ಕೆ 25% ಏನು 15ನೇ ಹಣಕಾಸಲ್ಲಿ ಎತ್ತಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಬಳಸಬೇಕು, ಅದನ್ನು ಬಳಸ್ತಾ ಇಲ್ಲ. ಇವು ಪ್ರತಿಯೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಗ್ರಾಮಗಳಲ್ಲಿ ಹೋಗಿ ನೋಡಿ, ಎಲ್ಲದರಲ್ಲೂ ಇವ್ರು ಮಾಡ್ತಾ ಇರೋದು ಏನ್ ಜೋಬ್ ತುಂಬಿಸ್ಕೊಂತ ಇದಾರೆ ಬಿಲ್ ಮಾಡ್ಕೊಂಡು, ಆದ್ರೆ ಇದನ್ನ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಕೂಲಂಕುಷವಾಗಿ ಸರ್ಕಾರದ ಗಮನಕ್ಕೂ ತಂದಿದೀವಿ ಪತ್ರಗಳ ಮುಖಾಂತರ, ಮತ್ತೆ ರಾಜ್ಯಪಾಲರಿಗೂ ತಂದಿದೀವಿ. ಇವರೆಲ್ಲಾನು ಸುಮ್ಮನೆ ಕೂತ್ಕೊಂಡು ಈ ಕೆಳಗಡೆ ಅವ್ರಿಗಿಂತ ಕೆಳಗಡೆ ಇರುವಂತ ಅಧಿಕಾರಿಗಳು ಏನು ನಿರ್ದೇಶನಗಳನ್ನ ಕೊಡ್ತಾ ಇದ್ದಾರೆ, ಆ ನಿರ್ದೇಶನಗಳನ್ನ ಮುಚ್ಚಿಟ್ಟು ಮುಚ್ಚಿಟ್ಟು ಆಟ ಆಡ್ತಾ ಇದ್ದಾರೆ. ನಾವು ಯಾವುದೇ ಒಂದು ಇದ್ರ ಬಗ್ಗೆ ಮಾಹಿತಿಗಳಾಗಿ ಕೇಳಿದ್ರು ಮಾಹಿತಿಗಳಿಗೂ ಒಂದು ಉತ್ತರ ಕೊಡಲ್ಲ. ನಾವು ಸಾರ್ವಜನಿಕರಿಗೆ ಏನು ಉತ್ತರ ಕೊಡ್ದಿದ್ಮೇಲೆ ಇವ್ರಿಗೆ ಸರ್ಕಾರಿ ಕೆಲಸ ಏನಕ್ಕೆ, ಇವ್ರಿಗೆ ಸಾರ್ವಜನಿಕರ ಸಂಬಳ ಏನಕ್ಕೆ, ಸಾರ್ವಜನಿಕರು ತೆರಿಗೆ ಹಣದಿಂದ ಕೊಡ್ತಾ ಇರ್ತಕ್ಕಂಥ ಸಂಬಳ ಏನಕ್ಕೆ, ಇವರು ಮನೇಲಿ ಆರಾಮಾಗಿ ಮಲಗಿರ್ಬೋದಲ್ವಾ ಅನ್ನೋದು ನಂದೊಂದು ಪ್ರಶ್ನೆ. ಮತ್ತೆ ಈ ಗ್ರಾಮ ಪಂಚಾಯತಿಗಳಲ್ಲಿ ಏನು ಹಗರಣ ನಡೀತಾ ಇದೆ ಅದನ್ನ ಇಒ ಮೇಂಟೈನ್ ಮಾಡ್ತಾರೆ, ಅದನ್ನ DS maintain ಮಾಡ್ತಾರೆ, ಅದನ್ನ CO maintain ಮಾಡ್ತಾರೆ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ಪಾಪ ಲತಾ ಕುಮಾರಿ ಅವರು ತುಂಬಾ ಒಳ್ಳೆ ವ್ಯಕ್ತಿ, ಒಳ್ಳೆ ಅಧಿಕಾರಿ. ಯಾವುದೇ ಸಮಸ್ಯೆಗಳಿದ್ರು, ಏನೇ ಅನ್ಯಾಯ ಅಕ್ರಮಗಳಿದ್ರು ಅದನ್ನ ಸ್ಪಂದಿಸಿ ಅದನ್ನ ಸರಿಪಡಿಸ್ಕೊಡ್ತಾರೆ ಸಾರ್ವಜನಿಕರಿಗೆ ಅಂತ ನನ್ನ ಕಿವಿಗೆ ಗಾಳಿ ಮಾತು ಬಂದಿದೆ. ಆದ್ರೆ ಅವರು ಸ್ಪಂದಿಸ್ತಾ ಇದಾರೋ ಇಲ್ಲ ಗೊತ್ತಿಲ್ಲ. ನಾನು ಹಲವಾರು ಬಾರಿ ಬಂದಾಗ ನನಗೆ 2-3 ಸಲ ಡೇಟುಗಳನ್ನ ಹೇಳಿ ಅವರು ಕಳಿಸಿದ್ರು. ಅದಾದ್ಮೇಲೆ 3-4 ಸಲ ಬಂದಿದ್ದೆ, ನನ್ನ ಕೈಗೆ ಸಿಗ್ತಾ ಇಲ್ಲ ಅವರು. ಆದ್ರೂ ಮನವಿ ಸಲ್ಲಿಸಿದ್ದೀನಿ, ಅದ್ರ ಬಗ್ಗೆ ಯಾವುದೇ ಒಂದು ಹಿಂಬರಹ ಇಲ್ಲ, ಯಾವುದೇ ಒಂದು ಕ್ರಮ ಇಲ್ಲ. ಹಾಗಾಗಿ ಈ ಮೇಲಧಿಕಾರಿಗಳಾದ ಜಿಲ್ಲಾ ಪಂಚಾಯತಿಗಿಂತ ಮೇಲಧಿಕಾರಿಗಳಾದ ರಾಜ್ಯ ಪಂಚಾಯತಿ ಆಯುಕ್ತರು ಪ್ರತಿಯೊಬ್ಬರೂ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಈ ಭ್ರಷ್ಟ ಅಧಿಕಾರಿಗಳನ್ನ ಈಗಿಂದೀಗಲೇ ಇವ್ರನ್ನ ಮನೆ ಕಳಿಸ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಎಷ್ಟೋ ಜನ ಕಡು ಬಡವರು ಇದ್ದಾರೆ, ಎಷ್ಟೋ ಜನ ವಿದ್ಯಾವಂತರಿದ್ದಾರೆ, ಅಂಥವ್ರಿಗೆ ಇಂಥ ಸೀಟುಗಳನ್ನ ಕೊಡಿ, ಅಂಥವ್ರಿಗೆ ಇಂಥ ಕೆಲಸಗಳನ್ನ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಆ ಬಡವ್ರಿಗೆ ಆದ್ರೂ ಕೊಟ್ರೆ ಅವ್ರಿಗೆ ಅವ್ರ ಕಷ್ಟ ಏನು ಅಂತ ಅವ್ರಿಗೆ ಗೊತ್ತಿರುತ್ತೆ, ಸಾರ್ವಜನಿಕರ ಕಷ್ಟಗಳಿಗೆ ಸ್ಪಂದಿಸ್ತಾರೆ. ಇಂಥ ಶ್ರೀಮಂತರು ಒಳ್ಳೆ ಒಳ್ಳೆ ಅಧಿಕಾರಿಗಳು ಸ್ಪಂದಿಸಲ್ಲ.
ಈ ಎರಡು ಮಾತನ್ನ ಹೇಳ್ತಾ ನಾನು ಮುಂದಕ್ಕೆ ನೀವೇನಾದ್ರು ಮಾತಾಡ್ತೀರ? ನಮ್ಮ ಬೆಂಗಳೂರು ಜಿಲ್ಲಾ ಕಾರ್ಯದರ್ಶಿ ರಾಮಣ್ಣವರು ಒಂದೆರಡು ಮಾತು ಮಾತಾಡ್ತಾರೆ.
ನಾನು ಹಲವು ಬಾರಿ ಕೆಲವು ಅಧಿಕಾರಿಗಳಿಗೆ, ಆದರೆ ಇದು ಗ್ರಾಮಾಂತರ, ನಾನು ಹೇಳುವುದು BBMPಯ ಒಂದು ವಿಷಯ. ಇಂದಿರಾ ಕ್ಯಾಂಟೀನ್ ಇದೆ ಬೇಗೂರಲ್ಲಿ, ಮತ್ತು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ಮತ್ತು
ಪಂಚಾಯತಿಗೆ ಸಂಬಂಧಪಟ್ಟಂಗೆ ಮಾತ್ರ ಮಾತಾಡ್ತಾರೆ.
ಅದು
ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಮಾತ್ರ. ಇಲ್ಲಿ BBMP ನಮಗೆ ಬರಲ್ಲ, ಅದು ಬೇಕಾದ್ರೆ ಅಲ್ಲಿ ಆಫೀಸಲ್ಲಿ ಮಾತಾಡೋಣ.
ಅದು ಬೇರೆ ಥರ ಮಾತಾಡೋಣ ಅಂತ ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಅದಕ್ಕೆ ಬೇಕಾದ್ರೆ ಹೋಗೋಣ ಒಂದು ದಿವಸ, ಒಂದು ದಿವಸ ಫಿಕ್ಸ್ ಮಾಡಿ
ಮುಂದಿನ ದಿನಗಳಲ್ಲಿ ನಾವು ಬೇಗೂರಿಗೂ ಸಹ ಬರ್ತೀವಿ.
ಹೋಗೋಣ ಹೋಗೋಣ.
ಸರಿ, ಹೋಗೋಣ. ಮತ್ತೆ ಏನು ಇವರು ಆನೇಕಲ್ ತಾಲೂಕಿನ ನಮ್ಮ ಮಹೇಶ್ ರೆಡ್ಡಿ ಅವರು ಸಮಸ್ಯೆಗಳನ್ನ ತಿಳಿಸಿರೋ ಪ್ರಕಾರ ಆನೇಕಲ್ ತಾಲೂಕಿನ ಯುವ ಮಂಜುನಾಥ್ರವರು ಬರೋ ತನಕ ನಾವು ಇಲ್ಲೇ ಕೂತು ಇಲ್ಲೇ ಧರಣಿ ಮಾಡ್ಬೇಕಂತ ಅನ್ಕೊಂಡಿದೀವಿ.
ಬಂದ್ಮೇಲೆ ಲೈವ್ ಮಾಡ್ತೀನಿ ತಿರ್ಗಾ.
ಇಲ್ಲೇ ಮಲ್ಕೊಂಡಿರ್ತೀವಿ.
ಮತ್ತೆ ಮತ್ತೆ ಮಾಡ್ತೀವಿ.
ಈ ಲೈವ್ನ ಸುಮ್ಮನೆ ವೇಸ್ಟಾಗಿ ಮುಂದುವರ್ಸೋಕ್ಕಿಂತ ಇದನ್ನ ಮತ್ತೆ ಲೈವ್ನ ಆನ್ ಮಾಡಿ ಪ್ರತಿಯೊಬ್ಬರಿಗೂ ತಿಳಿಸ್ತೀವಿ ಇಲ್ಲಿ ಏನು ನಡೀತೀವಿ, ಹೆಂಗಾಯ್ತು ಅಂತ. ಧನ್ಯವಾದಗಳು.
ನಮಸ್ಕಾರ. ಅಲ್ಲಿ ಮಹೇಶ್ ಅವರೇ, ನಾನೊಂದೆರಡು ಮಾತು ಹೇಳ್ತೀನಿ ಎಲ್ಲ ಆಫ್ ಆಗಿದೆ.
ಅಣ್ಣ ಅಣ್ಣ, ఒక నిమిషం. ఇప్పుడు తలపైన చేతి పెట్టుకోక అంశ సజ్జాపురం దాదెట్లే సజ్జాపురం దిదట్లే కడ్డాలే.
The live Mahesh live off.